ದೇವ್ರೆ, ಬಡತನದಲ್ಲಿ ಹುಟ್ಟಿ ಬೆಳೆದಿರೋ ನನಗೆ ಮಾಂಗಲ್ಯ ಭಾಗ್ಯನ ಕೊಟ್ಟೆ. ಸಿರಿಮಂತರ ಮನೆಯಲ್ಲಿ ಸೊಸೆಯಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ದೆ. ಆದ್ರೆ ಕೊನೆಗೆ ನಾನು ಕಳಂಕಿನಿ ಅಂತ ಪಟ್ಟನ ಕೊಟ್ಟೆ. ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ನನ್ನ ಮಗುಗೆ ಆದರದ ಪಿಂಡ ಅಂತ ಕಳಂಕನ ಕೊಟ್ಟು ಮನೆಯಿಂದ ಆಚೆ ಕಳಿಸ್ದೆ. ಯಾಕಪ್ಪ ತಂದೆ, ನಾನು ಯಾವ ತಪ್ಪಿಗೆ ಈ ಶಿಕ್ಷೆ ಕೊಡ್ತಾ ಇದೀಯ? ಇದರ ಬದಲು ನಿನಗ್ ಮುತ್ತೈದೆ ಸಾವನಾದ್ರೂ ಕೊಡಬಾರ್ದ?
ಮಂಗಳ, ಸಾವನ್ ಯಾಕೆ ಬಯಸ್ತೀಯಮ್ಮ? ಸಾವಿನ ವಿಚಾರವನ್ನ ಕನಸಲ್ಲಿಯೂ ಕೂಡ ನೆನಿಬೇಡ. ನಮ್ಮದಲ್ಲದ ತಪ್ಪಿಗೆ ನಾವ್ ಯಾಕೆ ಕೊರ್ಬೇಕಮ್ಮ? ನೀನು ಪತಿತೆ ಅಲ್ಲ ಪತಿವ್ರತೆ ಎಂದು ಸಾಧಿಸಿ ತೋರಿಸ್ಬೇಕು.
ಅಣ್ಣ, ನಾನು ಯಾವ ಸುಖಕ್ಕೋಸ್ಕರ ಇನ್ನೂ ಈ ಭೂಮಿ ಮೇಲೆ ಬದುಕ್ಬೇಕು ಹೇಳು? ನಿನಗೆ ಒಳ್ಳೆ ತಂಗಿ ಆಗ್ಲಿಲ್ಲ, ಈ ತವ್ರ ಮನೆಗೆ ಒಳ್ಳೆ ಮಗಳಾಗೂ ಹುಟ್ಲಿಲ್ಲ, ಇನ್ನ ಗಂಡನ ಮನೆಗೆ ಒಳ್ಳೆ ಸೊಸೆ ಆಗ್ಲಿಲ್ಲ. ಹೀಗೆಲ್ಲ ಇರ್ಬೇಕಾದ್ರೆ ಈ ಭೂಮಿ ಮೇಲೆ ನಾನು ಯಾಕೆ ಬದುಕ್ಬೇಕು? ನನಗೆ ಸಾವಾದ್ರೂ ಬರ್ಬಾರ್ದ?
ಮಂಗಳ, ನಿನ್ನದು ನೊಂದ ಮನಸ್ಸು ಅಂತ ನನಗೆ ಗೊತ್ತಮ್ಮ. ಯಾವ ಜನ್ಮದ ಫಲವೋ ನನ್ನ ತಂಗಿಯಾಗಿ ಹುಟ್ಟಿ ಯಾವ ಸುಖ ಸಂತೋಷವನ್ನು ಅನುಭವಿಸ್ತಿಲ್ವಲ್ಲಮ್ಮ. ನಿನ್ನ ಬಾಳು ಕಣ್ಣೀರ ಕಡಲಾಯಿತು.
ಅಣ್ಣ, ನಾನು ಹೀಗೆ ಕಣ್ಣೀರಿನ ಕಡಲಲ್ಲೇ ಬಿದ್ದು ಒದ್ದಾಡೋದಕ್ಕಿಂತ ನಂತರ ನನ್ನ ಮಗುನು ನಾಳೆ ದಿನ ಪ್ರಪಂಚಕ್ಕೆ ಬಂದ್ಮೇಲೆ ಈ ಜನಗಳ ನಿಂದನೆಗೆ ಕಾರಣ ಆಗ್ತಾನೆ, ಜನಗಳ ನಿಂದನೆಗೆ ಗುರಿ ಆಗ್ತಾನೆ. ಅದ್ರ ಬದಲು ನಾನು ಸಾಯೋದೇ ವಾಸಿ ಅಲ್ವಾ ಅಣ್ಣ?
ನಿನಗೆ ಬುದ್ಧಿ ಹೇಳೋ ಶಕ್ತಿ ನನ್ಗಿಲ್ಲಮ್ಮ. ನಾನಿರುವ ತನಕ ನೀನು ಯಾವುದಕ್ಕೂ ಚಿಂತಿಸ್ಬೇಡ. ನಿನಗೆ ಬುದ್ಧಿ ಹೇಳೋ ಶಕ್ತಿ ನನ್ಗಿಲ್ಲಮ್ಮ. ನೀ ಸಹಾಯದಾದ್ರೆ ನನಗೂ ಒಂದ್ ತೊಟ್ಟು ವಿಷ ಕೊಟ್ಬಿಡು, ಸಂತೋಷದಿಂದ ಪ್ರಾಣ ಬಿಟ್ಬಿಡೋಣ.
ಬೇಡ.
ನನಗ್ ತಾನೇ ಯಾರಿದಾರಮ್ಮ? ಜನ್ಮ ಕೊಟ್ಟ ತಂದೆನ, ಎತ್ತ ತಾಯಿನ, ಅಕ್ಕ ತಂಗಿನ, ಅಣ್ಣ ತಮ್ಮನ, ಯಾರು ಇಲ್ಲ. ನೀ ಸತ್ ಮೇಲೆ ನಾನು ಒಬ್ನೇ ಇದ್ದು ಏನ್ ಸಾಧಿಸ್ತಿ ಹೇಳು? ಇಬ್ರು ಸಂತೋಷದಿಂದ ಪ್ರಾಣ ಬಿಟ್ಬಿಡೋಣ.
ಅಯ್ಯೋ ಅಣ್ಣ, ಯಾಕಣ್ಣ ಇಷ್ಟೊಂದು ನೆನ್ಕೋತೀಯ? ಬೇಡಣ್ಣ, ನನ್ನ ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡು.
ಆಯ್ತಮ್ಮ, ಅಷ್ಟಿದ್ರೆ ಸಾಕು. ಸಾವಿರ ಜನ್ಮ ಬಂದ್ರು ನೀನೇ ನನ್ನ ತಂಗಿಯಾಗಿರ್ಬೇಕು.
ಅದಕ್ಕೆ ಆಶೀರ್ವಾದ ಮಾಡಿ.
ರವಿ, ರವಿ, ಏನು ಇದೆಲ್ಲ?
ತಗೊಳ್ಳಿ ಅದಕ್ಕೆ.
ಏನಪ್ಪ ಇದೆಲ್ಲ? ಇದನ್ನೆಲ್ಲ ಯಾಕೆ ತರಕ್ ಹೋದೆ? ಅಲ್ಲ, ಮೊದ್ಲೇ ನಿನ್ ಹೆಂಡತಿಗೆ ಏನಾದ್ರೂ ಗೊತ್ತಾದ್ರೆ ಮತ್ತೆ ಹಳೆ ಚಾರಿನ ಶುರು ಮಾಡ್ಬಿಡ್ತಾಳೆ ಗೊತ್ತಾ?
ಅದಕ್ಕೆ ಸಾವಿರ ಜನ ಸಾವಿರ ತರ ಮಾತಾಡಿದ್ರು ನಮ್ಮ ತಾಯಿ ಮಗನ ಸಂಬಂಧ ಹೀಗೆ ಇರುತ್ತೆ. ಕಾಮಲೆ ಕಣ್ಣಿಗೆ ಜಗತ್ತಿಗೆ ನಮ್ಮಂತವ್ರು ಅರ್ಥ ಆಗಲ್ಲ. ಅದಕ್ಕೆ ಚೊಚ್ಚಲ ಕರ್ಮಿಗೆ ಬೇಕೆ ತಿಳಿದು ಇದನ್ನೆಲ್ಲ ತಂದೆ.
ಅಯ್ಯೋ ದೇವ್ರೆ,
ಅದಕ್ಕೆ ಯಾಕಮ್ಮ ಕಣ್ಣಲ್ಲಿ ನೀರು? ಈ ಸಮಯದಲ್ಲಿ ನೀವು ಕಣ್ಣೀರು ಹಾಕ್ಬಾರ್ದು.
ಇದು ಕಣ್ಣೀರಲ್ಲ ಕಣೋ, ಇದು ಆನಂದ ಬಾಷ್ಪ ರವಿ, ಆನಂದ ಬಾಷ್ಪ. ನಿನ್ನಲ್ಲಿ ನಾನು ನನ್ನ ಮಗನ ಪ್ರೀತಿನ ಕಾಣ್ತಾ ಇದ್ದೀನಿ ಕಣೋ. ನನ್ನ ಒಡಲಲ್ಲಿ ಹುಟ್ಟಿರೋ ನನ್ನ ಮಗನ ಪ್ರೀತಿನ ಕಾಣ್ತಾ ಇದ್ದೀನಿ. ಇವತ್ತು ನೀನು ಮೈದನ ಮಗನಾಗ್ಬಿಟ್ಟಿಯೋ, ಮಗನಾಗ್ಬಿಟ್ಟೆ.
ರವಿ, ಧರ್ಮರಾಜ ಮನೆ ಪರಿಸ್ಥಿತಿ ಈಗ ಹೇಗಿದೆ? ಈಗ ನೀ ಏನ್ ಮಾಡ್ಕೊಂಡಿದ್ಯಾ?
ಬಾವಾ, ಅದಕ್ಕೆ ನೀವು ಮನೆಯಿಂದ ಕರ್ಕೊಂಡು ಬಂದ್ಮೇಲೆ ನನಗೂ ಬೇಸರವಾಗಿ ಆಸ್ತಿಲಿ ಪಾಲ್ ತಗೊಂಡು ನಾನು ಮನೆಯಿಂದ ಬಂದ್ಬಿಟ್ಟೆ. ಆದ್ರೆ ಸವಿತಾ ನನ್ನ ಜೊತೆ ಬರಲು ನಿರಾಕರಿಸಿದಳು.
ಅಯ್ಯೋ ದೇವ್ರೆ, ಧರ್ಮ ತುಂಬಿದ ಧರ್ಮ ರಾಜರ ಮನೆ ನಾನಿಟ್ಟ ನಾ ಕಾಲಿಟ್ಗಳಲ್ಲಿ ಎಲ್ಲವೂ ಚೂರ್ ಚೂರಾಯ್ತು. ಈಗ ಅಯ್ಯೋ ದೇವ್ರೆ, ಏನ್ ಮಾಡೋದು? ಸದ್ಯ ನಿಮ್ಮ ಅಣ್ಣಗೆ ಸತ್ಯ ತಿಳಿದ್ಮೇಲಾದ್ರೂ ನನ್ನನ್ನ ಕರ್ಕೊಂಡು ಹೋಗ್ತಾರಲ್ವೇನೋ ರವಿ?
ಅವ್ರೇನದಕ್ಕೆ ಚೆನ್ನಾಗಿದ್ದಾರೆ, ನೀವು ಧೈರ್ಯದಿಂದಿರಿ. ಮಣ್ಣಿನ ಒಡಕೆ ಹೊಡೆದ್ಮೇಲೆ ಅದು ಮಣ್ಣು ಪಾಲು. ನಮ್ಮ ವಂಶದ ಕುಡಿ ಹುಟ್ಟಿ ಬಂದ್ಮೇಲೆ ನಮ್ಮ ಬಾಳಿನಲ್ಲಿ ಭಾಗ್ಯೋದಯ ಆಗುವ ನಂಬಿಕೆ ನನಗಿದೆ.
ಹೌದು ಮಂಗಳ, ರವಿ ಹೇಳ್ತಾ ಇರೋದು ಸತ್ಯ. ಅಲ್ಲಿವರೆಗೆ ತಾಳ್ಮೆಯಿಂದ ಕಾಯ್ಬೇಕಮ್ಮ. ನೋಡಮ್ಮ ರವಿ, ನಮ್ಮ ಬಾಳೆಯ ಅಣ್ಣ ತಂಗಿ ಬಿಟ್ರೆ ಬೇರೆ ಯಾರು ಇಲ್ಲ ಅಂತ ಅನ್ಕೊಂಡಿದ್ದೆ. ಈಗ ನೀನು ನನ್ನ ತಂಗಿಗೆ ಒಬ್ಬ ಮಹಿಳೆಯ ರೂಪದಲ್ಲಿ ಸೋದರನಂತೆ ಸಿಕ್ಕಿದ್ಯಾ. ನನ್ನ ತಂಗಿಗೆ ಶ್ರೀಮಂತ ಮಾಡೋ ಭಾಗ್ಯ ನನ್ನಿಂದ ಆಗ್ಲಿಲ್ಲ. ನೀ ತಂದಿರುವ ಈ ಅಮೃತ ದ್ರವ್ಯಗಳಿಂದ ಸಿಂಗರಿಸಿ ನನ್ನ ತಂಗಿಗೆ ಶ್ರೀಮಂತ ಮಾಡೋಣ ಬಾ.
ಮಂಗ್ಲ, ನಾನು ನಿನ್ ಜೊತೆ ಸೇರ್ಬೋದಾ?